ಶಮನೇವಾಡಿಯ ಪಾರ್ಶ್ವನಾಥ ಕ್ರೆಡಿಟ್ ಸೌಹಾರ್ದ ಸಹಕಾರಿಗೆ ದಾಖಲೆ 1 ಕೋಟಿ 7 ಲಕ್ಷ ರೂಪಾಯಿ ಲಾಭ. ಹೌದು, ದಿವಂಗತ ವಿಜಯ್ ತಾತ್ಯ ಹಾಗೂ ರಾವ್ ಸಾಹೇಬ್ ಪಾಟೀಲರ ಕನಸಿನ ಕೂಸು ಮತ್ತು ಮಹಾಂತೇಶ್ ಕವಟಗಿಮಠ, ಗುಂಡು ಶಿರಗುಪ್ಪೆ, ಅಣ್ಣಾ ಸಾಹೇಬ್ ಬೆಂಡವಾಡೆ ಅವರು ಹುಟ್ಟುಹಾಕಿದ ಚಿಕ್ಕೋಡಿ ತಾಲೂಕಿನ ಶಮನೇವಾಡಿಯ ಶ್ರೀ ಪಾರ್ಶ್ವನಾಥ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಕುಡಿ ಸದ್ಯ ಆರ್ಥಿಕ ಸಮೃದ್ಧಿಯೊಂದಿಗೆ ಹೆಮ್ಮರವಾಗಿ ಬೆಳೆದಿದ್ದು, ಕಳೆದ ಆರ್ಥಿಕ ವರ್ಷದಲ್ಲಿ 1 ಕೋಟಿ 7 ಲಕ್ಷ ರೂಪಾಯಿ ಲಾಭ ಬಂದಿರುವುದಾಗಿ ಸಂಸ್ಥೆಯ ನಿರ್ದೇಶಕಿ ಸುಜಾತಾ ಖೋತ್ ತಿಳಿಸಿದರು. ಅವರು ಸಂಸ್ಥೆಯ 22ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಸಂಸ್ಥೆಯ ಅಧ್ಯಕ್ಷ ರಾಜ್ಕುಮಾರ್ ಖೋತ್ ಅಧ್ಯಕ್ಷತೆ ವಹಿಸಿದ್ದರು. ಪ್ರಾರಂಭದಲ್ಲಿ ನಾಡಗೀತೆಯೊಂದಿಗೆ ವಾರ್ಷಿಕ ಸಭೆ ಪ್ರಾರಂಭವಾಯಿತು. ತದನಂತರ ಸಿಬ್ಬಂದಿ ರುಕ್ಕಯ್ಯ ಕುಡಚೆ ಅವರಿಂದ ಶ್ರದ್ಧಾಂಜಲಿ ಸಭೆ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ಸುದರ್ಶನ್ ಖೋತ್, ಆರ್ಬಿ ಖೋತ್, ರಾಜಕುಮಾರ್ ಖೋತ್, ಅಣ್ಣಾಸಾಹೇಬ್ ಬೆಂಡವಾಡೆ ಮಾತನಾಡಿ, ಅನೇಕ ಸಂಕಷ್ಟಗಳ ಮಧ್ಯ ಗಾಂಭೀರ್ಯತೆ ಮತ್ತು ಆಹ್ವಾನವನ್ನು ಸ್ವೀಕರಿಸಿ ಅಲ್ಪಾವಧಿಯಲ್ಲಿಯೇ ದಾಖಲೆಯ ಲಾಭ ಗಳಿಸುವಲ್ಲಿ ಪಾರ್ಶ್ವನಾಥ ಸಂಘ ಮುಂಚೂಣಿಯಲ್ಲಿದೆ ಎಂದರು. ವಾರ್ಷಿಕ ಸಭೆಯಲ್ಲಿ ಮುಖ್ಯ ವ್ಯವಸ್ಥಾಪಕ ವೃಷಭ್ ಉಮಾಜೆ ಲಾಭ ಹಾನಿ ಪತ್ರಿಕೆ, ಅಢಾವೆ ಪತ್ರಿಕೆ ಮತ್ತು ಶ್ರೇಯಾ ಕೊಗನೋಳೆ ಅವರಿಂದ ಅಂದಾಜು ಪತ್ರಿಕೆ ವಾಚನ ನಡೆಯಿತು. ಸುಜಾತ ಖೋತ್ ವರದಿ ವಾಚನ ಮಾಡಿದ್ರು. ಸಭೆಯ ಮುಂದಿನ ವಿಷಯಗಳನ್ನು ಪ್ರಸ್ತಾಪಿಸಿ ಸಂಸ್ಥೆಯ ಸಾಂಪತ್ತಿಕ ಸ್ಥಿತಿ ವಿವರಿಸಿದ್ರು. ಸಂಸ್ಥೆಯು ಕಳೆದ ಆರ್ಥಿಕ ವರ್ಷದಲ್ಲಿ 1014 ಸದಸ್ಯರನ್ನು ಹೊಂದಿದ್ದು, 38,46,000 ರೂಪಾಯಿ ಷೇರು ಬಂಡವಾಳ, 6 ಕೋಟಿ 4 ಲಕ್ಷ ರೂಪಾಯಿ ನಿಧಿ, 30 ಕೋಟಿ 25 ಲಕ್ಷ ರೂಪಾಯಿ ಠೇವು ಸಂಗ್ರಹಿಸಿದ್ದು, ಸಂಸ್ಥೆಯ ಸದಸ್ಯರಿಗೆ 28 ಕೋಟಿ 65 ಲಕ್ಷ ರೂಪಾಯಿ ಸಾಲ ವಿತರಿಸಿ ಸಕಾಲಕ್ಕೆ ಮರುಪಾವತಿಸಿಕೊಂಡಿದ್ದರಿಂದ ಆರ್ಥಿಕ ವರ್ಷದಲ್ಲಿ ಸಂಸ್ಥೆಗೆ 1 ಕೋಟಿ 7 ಲಕ್ಷ ರೂಪಾಯಿ ನಿವ್ವಳ ಲಾಭ ಬಂದಿರುವುದಾಗಿ ತಿಳಿಸಿದ್ರು. ಸದಸ್ಯರಿಗೆ 16ರಷ್ಟು ಲಾಭಾಂಶ ಹಂಚಲಾಗುವುದು ಎಂದರು. ವಾರ್ಷಿಕ ಸಭೆಗೆ JA Khot, doctor BA Bhojkar, doctor Ashoka Khot, Nikhil Khot, Babanna Khot, Annasab Tardale, Mahavir Khot, Bhausab Khot, Manik Khot, Prachi Khot, ಸಂಚಾಲಕರಾದ ಪದ್ಮಾಕರ್ ಖೋತ್, ಬಾಹುಬಲಿ ಶಿರಗುಪ್ಪೆ, ಮೋಹನ್ ಸುಖಸಾರೆ, ಮಹಾವೀರ್ ಕೂಗೆ, ಶಿವಣ್ಣ ಗಾವಡೆ, ಅಭಯ್ ಹೇರ್ಗೆ, ಬಾಬಾಸಾಬ್ ಹನಿಮ್ನಾಳೆ, ಭರತ್ ಖೋತ್, ರಾಜ್ಕುಮಾರ್ ಧನ್ಗೊಂಡ, ಜಯಕುಮಾರ್ ಮುರ್ಚಿಟೆ ಸೇರಿದಂತೆ ಸಂಸ್ಥೆಯ ಸದಸ್ಯರು ಉಪಸ್ಥಿತರಿದ್ದರು. ಅಣ್ಣಾಸಾಬ್ ಬೆಂಡವಾಡೆ ಸರ್ವರನ್ನು ಸ್ವಾಗತಿಸಿದರು. ಎಸ್ಜಿ ಖಾನ್ಗೌಡ ಕಾರ್ಯಕ್ರಮ ನಿರೂಪಿಸಿದ್ರು. ಮೋಹನ್ ಸುಖಸಾರೆ ವಂದಿಸಿದ್ರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.